I P L ಹದಿನೇಳನೇ ಸೀಸನ್ಗಾಗಿ ಹರಾಜಿಗೂ ಮುನ್ನ ಹತ್ತೊಂಬತ್ತು ಆಟಗಾರರನ್ನು ಉಳಿಸಿಕೊಂಡಿದ್ದ ಆರ್ ಸಿ ಬಿ ದುಬೈನಲ್ಲಿ ನಡೆದ ಮಿನಿಯ ಹರಾಜಿನಲ್ಲಿ ಆರು ಆಟಗಾರರನ್ನು ಖರೀದಿಸಿದೆ. ಈಗ ಆರ್ ಸಿ ಬಿ ತಂಡದಲ್ಲಿ ಇಪ್ಪತ್ತೈದು ಆಟಗಾರರ ಬಲಿಷ್ಠ ಪಡೆ ಇದೆ. I P L ಎರಡು ಸಾವಿರದ ಇಪ್ಪತ್ನಾಲ್ಕರ ಟೂರ್ನಿಯಲ್ಲಿ ಈ ಇಪ್ಪತ್ತೈದು ಆಟಗಾರರಲ್ಲಿ ಸಂಭಾವ್ಯ ಆಡುವ ಹನ್ನೊಂದರ ಬಳಗದಲ್ಲಿ ಕಾಣಿಸಲಿರುವ ಆಟಗಾರರು ಯಾರೆಂದು ನೋಡುವುದಾದರೆ, Faf du Plessis. R C B ತಂಡದ ನಾಯಕ ಫಾಫ್ ಡುಪ್ಲೆಸಿಸ್ ಕಳೆದ ಸೀಸನ್ನಲ್ಲಿ ಹದಿನಾಲ್ಕು ಪಂದ್ಯಗಳಿಂದ ಐವತ್ತೆರಡರ ಸರಾಸರಿಯಲ್ಲಿ ಏಳ್ನೂರ ಮೂವತ್ತು ರನ್ ಗಳಿಸಿದ್ದರು. ಈ ಬಾರಿಯೂ ಫಾಫ್ ಡುಪ್ಲೆಸಿಸ್ ಆರಂಭಿಕರಾಗಿ ಕಣಕ್ಕಿಳಿಯಲಿದ್ದಾರೆ. ವಿರಾಟ್ ಕೊಹ್ಲಿ. ಕಳೆದ ಸೀಸನ್ನಲ್ಲಿ ಫಾಫ್ ಡುಪ್ಲೆಸಿಸ್ರೊಂದಿಗೆ ಆರಂಭಿಕನಾಗಿ ಕಣಕ್ಕಿಳಿದಿದ್ದ ಕಿಂಗ್ ಕೊಹ್ಲಿ ಹದಿನಾಲ್ಕು ಪಂದ್ಯಗಳಿಂದ ನಲವತ್ತೈದರ ಸರಾಸರಿಯಲ್ಲಿ ಆರುನೂರ ಮೂವತ್ತೊಂಬತ್ತು ರನ್ ಗಳಿಸಿದ್ದರು. ಈ ಬಾರಿಯೂ ಕಿಂಗ್ ಕೊಹ್ಲಿಯೇ ಫಾಫ್ ಡುಪ್ಲೆಸಿಸ್ರೊಂದಿಗೆ ಜೊತೆಯಾಗಿ ಇನ್ನಿಂಗ್ಸ್ ಆರಂಭಿಸುವುದು ಖಚಿತ. ರಜತ್ ಪಾಟಿದಾರ್. I P L ಎರಡು ಸಾವಿರದ ಇಪ್ಪತ್ತ್ಮೂರರ ಸೀಸನ್ನಲ್ಲಿ ಗಾಯಾಳುವಾಗಿ I P L ಟೂರ್ನಿಯಿಂದ ಹೊರಬಿದ್ದಿದ್ದ ರಜತ್ ಪಾಟಿದಾರ್ I P L ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆರ್ ಸಿ ಬಿ ಪರ ಮೂರನೇ ಕ್ರಮಾಂಕದಲ್ಲಿ ಬ್ಯಾಟ್ ಬೀಸಿ ಎಂಟು ಪಂದ್ಯಗಳಿಂದ ನಲವತ್ತೊಂದರ ಸರಾಸರಿಯಲ್ಲಿ ಮುನ್ನೂರ ಮೂವತ್ತ್ಮೂರು ರನ್ ಗಳಿಸಿದ್ದರು. ಹೀಗಾಗಿ ಈ ಬಾರಿಯೂ ರಜತ್ ಪಾಟಿದಾರ್ ಮೂರನೇ ಕ್ರಮಾಂಕದಲ್ಲಿ ಕಣಕ್ಕಿಳಿಯಬಹುದು. Glenn Maxwell. R C B ತಂಡದ ಸ್ಫೋಟಕ ಆಟಗಾರ ಗ್ಲೆನ್ ಮ್ಯಾಕ್ಸ್ವೆಲ್ ಕಳೆದ ಸೀಸನ್ನಲ್ಲಿ ನಾಲ್ಕನೇ ಕ್ರಮಾಂಕದಲ್ಲಿ ಬ್ಯಾಟ್ ಬೀಸಿ ನಾಲ್ಕುನೂರು ರನ್ ಬಾರಿಸಿದ್ದರು. ಹೀಗಾಗಿ ಈ ಬಾರಿಯೂ ನಾಲ್ಕನೇ ಕ್ರಮಾಂಕದಲ್ಲಿ ಮ್ಯಾಕ್ಸ್ವೆಲ್ ಬ್ಯಾಟ್ ಬೀಸುವುದು ಖಚಿತ. Cameron Green. I P L ಎರಡು ಸಾವಿರದ ಇಪ್ಪತ್ನಾಲ್ಕರ ಸೀಸನ್ಗಾಗಿ ಟ್ರೇಡ್ ಮೂಲಕ ಆರ್ ಸಿ ಬಿ ಸೇರಿರುವ ಕ್ಯಾಮರೂನ್ ಗ್ರೀನ್ ಕಳೆದ ಸೀಸನ್ನಲ್ಲಿ ಮುಂಬೈ ಇಂಡಿಯನ್ಸ್ ಪರ ಪಂದ್ಯಗಳಿಂದ ನಾಲ್ಕುನೂರ ಐವತ್ತೆರಡು ರನ್ ಬಾರಿಸಿದ್ದರು. ಈ ಬಾರಿ ಆರ್ ಸಿ ಬಿ ತಂಡದ ಐದನೇ ಕ್ರಮಾಂಕದಲ್ಲಿ ಆಲ್ರೌಂಡರ್ ಕ್ಯಾಮರೂನ್ ಗ್ರೀನ್ ಆಡುವ ಸಾಧ್ಯತೆ ಇದೆ. ಮಹಿಪಾಲ್ ಲೊಮ್ರೋರ್. ಕಳೆದ ಸೀಸನ್ನಲ್ಲಿ ಮಹಿಪಾಲ್ ಲೊಮ್ರೋರ್ ಆರ್ ಸಿ ಬಿ ಪರ ಹನ್ನೆರಡು ಪಂದ್ಯಗಳಲ್ಲಿ ಆಡಿದ್ದರು. ಹೀಗಾಗಿ ಈ ಬಾರಿ ಕೂಡ ಎಡಗೈ ಸ್ಪಿನ್ ಆಲ್ರೌಂಡರ್ ಮಹಿಪಾಲ್ ಲೊಮ್ರೋರ್ ಆರ್ ಸಿ ಬಿ ಪರ ಆರನೇ ಕ್ರಮಾಂಕದಲ್ಲಿ ಆಡಬಹುದು. ದಿನೇಶ್ ಕಾರ್ತಿಕ್. I P L ಎರಡು ಸಾವಿರದ ಇಪ್ಪತ್ತೆರಡರ ಸೀಸನ್ನಲ್ಲಿ ಫಿನಿಷರ್ ಆಗಿ ಮಿಂಚಿ ಅನೇಕ ಪಂದ್ಯಗಳಲ್ಲಿ ಆರ್ ಸಿ ಬಿಗೆ ಗೆಲುವು ತಂದುಕೊಟ್ಟಿದ್ದ ದಿನೇಶ್ ಕಾರ್ತಿಕ್ I P L ಎರಡು ಸಾವಿರದ ಇಪ್ಪತ್ತ್ಮೂರರ ಸೀಸನ್ನಲ್ಲಿ ವೈಫಲ್ಯ ಅನುಭವಿಸಿದ್ದರು. ಆದರೂ I P L ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೀಸನ್ಗಾಗಿ ದಿನೇಶ್ ಕಾರ್ತಿಕ್ರನ್ನು ಏಳನೇ ಕ್ರಮಾಂಕದಲ್ಲಿ ಫಿನಿಷರ್ ಪಾತ್ರದಲ್ಲಿ ಕಣಕ್ಕಿಳಿಸುವ ಸಾಧ್ಯತೆ ಇದೆ. ವಿಜಯಕುಮಾರ್ ವೈಶಾಖ್. ಕಳೆದ ಸೀಸನ್ನಲ್ಲಿ ಆರ್ ಸಿ ಬಿ ಪರ ಏಳು ಪಂದ್ಯಗಳಲ್ಲಿ ಆಡಿದ್ದ ವಿಜಯಕುಮಾರ್ ವೈಶಾಖ್ ಒಂಬತ್ತು ವಿಕೆಟ್ ಕಬಳಿಸಿದ್ದರು. ಈ ಬಾರಿ ಕರ್ನಾಟಕದ ವೇಗದ ಬೌಲರ್ ವಿಜಯಕುಮಾರ್ ವೈಶಾಖ್ರನ್ನು ಎಂಟನೇ ಕ್ರಮಾಂಕದಲ್ಲಿ ಆಡಿಸುವ ಸಂಭವವಿದೆ. ಮೊಹಮ್ಮದ್ ಸಿರಾಜ್. ಕಳೆದ ಸೀಸನ್ನಲ್ಲಿ ಹದಿನಾಲ್ಕು ಪಂದ್ಯಗಳಿಂದ ಹತ್ತೊಂಬತ್ತು ವಿಕೆಟ್ ಕಬಳಿಸಿದ ಮೊಹಮ್ಮದ್ ಸಿರಾಜ್ ಈ ಬಾರಿ ಆರ್ ಸಿ ಬಿ ಪರ ಒಂಬತ್ತನೇ ಕ್ರಮಾಂಕದಲ್ಲಿ ಕಣಕ್ಕಿಳಿಯುವುದು ಖಚಿತ. ಕರ್ಣ್ ಶರ್ಮಾ. ಆರ್ ಸಿ ಬಿ ತಂಡದ ಸ್ಪಿನ್ ಬೌಲರ್ ಕರ್ಣ್ ಶರ್ಮಾ ಕಳೆದ ಸೀಸನ್ನಲ್ಲಿ ಏಳು ಪಂದ್ಯಗಳಿಂದ ಹತ್ತು ವಿಕೆಟ್ ಕಬಳಿಸಿದ್ದರು. ಈ ಬಾರಿ ಕೂಡ ಕರ್ಣ್ ಶರ್ಮಾ ಆರ್ ಸಿ ಬಿ ತಂಡದಲ್ಲಿ ಹತ್ತನೇ ಕ್ರಮಾಂಕದಲ್ಲಿ ಕಾಣಿಸಿಕೊಳ್ಳಬಹುದು. ಅಲ್ಜಾರಿ ಜೋಸೆಫ್. ವೆಸ್ಟ್ ಇಂಡೀಸ್ ತಂಡದ ವೇಗದ ಬೌಲರ್ ಅಲ್ಜಾರಿ ಜೋಸೆಫ್ರನ್ನು R C B I P L ಎರಡು ಸಾವಿರದ ಇಪ್ಪತ್ನಾಲ್ಕರ ಸೀಸನ್ಗಾಗಿ ಹನ್ನೊಂದು ಪಾಯಿಂಟ್ ಐದು ಕೋಟಿ ರುಗೆ ಖರೀದಿಸಿದೆ. ಅಲ್ಜಾರಿ ಜೋಸೆಫ್ ಈ ಬಾರಿ ಆರ್ ಸಿ ಬಿ ತಂಡದ ಹನ್ನೊಂದನೇ ಕ್ರಮಾಂಕದಲ್ಲಿ ಆಡುವ ಸಾಧ್ಯತೆ ಹೆಚ್ಚಿದೆ. ನಿಮ್ಮ ಪ್ರಕಾರ ಯಾವ ಆಟಗಾರ ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಎಲೆವೆನ್ನಲ್ಲಿ ಆಡಬೇಕೆಂದು ಕಮೆಂಟ್ ಮೂಲಕ ತಿಳಿಸಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ.